ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ಚಾರ್ ಧಾಮ್ಗಳಲ್ಲಿ ಒಂದಾದಂತಹ ಪೂರಿ ಜಗನ್ನಾಥನ ದರ್ಶನ ಮಾಡಿಸೋದಕ್ಕೆ ಅಂತ ಬೆಂಗಳೂರಿಂದ ಒಡಿಸ್ಸಾ ರಾಜ್ಯದಲ್ಲಿರುವಂತಹ ಜಗನ್ನಾಥಪುರಿ ಧಾಮಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ಜಗದ ಒಡೆಯನಾದ ಜಗನ್ನಾಥನ ಈ ಪುರಿ ಎಲ್ಲಿದೆ, ಜಗನ್ನಾಥಪುರಿ ದೇವಾಲಯವನ್ನು ತಲುಪೋದು ಹೇಗೆ, ಜೊತೆಗೆ ದೇವಾಲಯಕ್ಕೆ ನಾವು ಹೋಗಬೇಕಾದ್ರೆ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ, ಇನ್ನು ಮುಖ್ಯವಾಗಿ ನಮ್ಮ ಭಾರತದಲ್ಲಿ ಇರ್ತಕ್ಕಂತಹ ತುಂಬಾ ಪ್ರಮುಖವಾದ ಅಷ್ಟೇ ವಿಸ್ಮಯಕಾರಿ ವಿಷಯಗಳನ್ನು ಒಳಗೊಂಡಿರುವಂತಹ ದೇವಸ್ಥಾನ ಇದಾಗಿರೋದ್ರಿಂದ ಈ ದೇವಸ್ಥಾನದಲ್ಲಿ ನಡೆಯುವಂತಹ ವಿಸ್ಮಯಕಾರಿ ವಿಷಯಗಳೇನು, ಈ ದೇವಾಲಯದಲ್ಲಿ ನಿಜಕ್ಕೂ ಕೃಷ್ಣನ ಹೃದಯ ಇದೆಯಾ ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೇ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಈ ದೇವಸ್ಥಾನದ ಬಗ್ಗೆ ತಿಳಿಯುತ್ತೆ. ಪೂರಿಯ ಶ್ರೀ ಜಗನ್ನಾಥ ದೇವಾಲಯವು ಭಾರತದ ಪೂರ್ವ ಕರಾವಳಿಯ ಒಡಿಸ್ಸಾ ರಾಜ್ಯದಲ್ಲಿ ಇದೆ. ಪೂರಿಯಲ್ಲಿ ವಿಷ್ಣುವಿನ ಮತ್ತೊಂದು ಸ್ವರೂಪವಾದಂತಹ ಜಗನ್ನಾಥನನ್ನ ಪೂಜಿಸಲಾಗತ್ತೆ. ಇನ್ನು ಈ ದೇವಾಲಯ 10ನೇ ಶತಮಾನಕ್ಕೂ ಹಿಂದಿನ ದೇವಾಲಯ ಅಂತ ಹೇಳಲಾಗತ್ತೆ. ಹಾಗೆ ಈ ದೇವಸ್ಥಾನವನ್ನ ಗಂಗಾ ರಾಜವಂಶದ ಮೊದಲನೆಯ ರಾಜ ಅನಂತವರ್ಮನ್ ಚೋಡಗಂಗದೇವನಿಂದ ಈ ದೇವಸ್ಥಾನ ಕಟ್ಟೋದಕ್ಕೆ ಆರಂಭವಾಯಿತು ಅಂತ ಹೇಳಲಾಗತ್ತೆ. ಇನ್ನು ಈ ದೇವಸ್ಥಾನವನ್ನ ನಮ್ಮ ರಾಜ್ಯದಿಂದ ತಲುಪೋದು ಹೇಗೆ ಅಂತ ಇವಾಗ ತಿಳ್ಕೊಳ್ಳೋಣ. ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿಂದ ಪೂರಿಯನ್ನ ನೀವು ತಲುಪಬೇಕಾದ್ರೆ 1436 ಕಿಲೋಮೀಟರ್ ಕ್ರಮಿಸಬೇಕಾಗತ್ತೆ. ಬೆಂಗಳೂರಿಂದ ಪೂರಿಯನ್ನ ತಲುಪೋದಕ್ಕೆ ವಿಮಾನ, ರೈಲು ಒಳ್ಳೆಯ ಆಯ್ಕೆ ಆಗಿದೆ. ಅದನ್ನು ಹೊರತುಪಡಿಸಿ ನಿಮ್ಮ ಸ್ವಂತ ವಾಹನದಲ್ಲಿಯೂ ಕೂಡ ನೀವು ಪೂರಿಗೆ ತೆರಳ್ಬೋದು. ಇನ್ನು ಬಸ್ ಮುಖಾಂತರ ಹೋಗೋದಾದರೆ ಬಸ್ಗಳು ಕೂಡ ಇದೆ ಅಂತ ಹೇಳ್ತಾರೆ, ಆದರೆ ಕರೆಕ್ಟಾಗಿರುವಂತಹ ಮಾಹಿತಿ ನನ್ನ ಹತ್ರ ಇಲ್ಲ. ನಮ್ಮ ಹತ್ರ ಹೆಚ್ಚು ಸಮಯ ಇಲ್ಲ, 1 ಅಥವಾ 2 ದಿನದಲ್ಲೇ ನಾವು ಪೂರಿ ದರ್ಶನವನ್ನು ಮಾಡಿಕೊಂಡು ವಾಪಸ್ ನಮ್ಮ ಮನೆಗೆ ಬರಬೇಕು ಅಂದರೆ ವಿಮಾನ ಬೆಸ್ಟ್ ಅಂತ ಹೇಳ್ಬೋದು. ಫ್ಲೈಟಲ್ಲಿ ಹೋಗಬೇಕು ಅಂದರೆ ನಿಮಗೆ ಪೂರಿಗೆ ಡೈರೆಕ್ಟ್ ಫ್ಲೈಟ್ ಇಲ್ಲ, ನೀವು ಭುವನೇಶ್ವರಕ್ಕೆ ಹೋಗಿ ಆನಂತರ ಪೂರಿಯನ್ನು ತಲುಪ್ಬೋದು. ಭುವನೇಶ್ವರ್ ಏರ್ಪೋರ್ಟಿಂದ ಪೂರಿ ನಿಮಗೆ 60ರಿಂದ 62 ಕಿಲೋಮೀಟರ್ ದೂರದಲ್ಲಿರುತ್ತೆ. ಕಾರನ್ನು ಬುಕ್ ಮಾಡಿಕೊಂಡು ಅಥವಾ ಲೋಕಲ್ ಬಸ್ಸಲ್ಲಿಯೂ ಕೂಡ ನೀವು ಪೂರಿಯನ್ನು ಭುವನೇಶ್ವರದಿಂದ ತಲುಪ್ಬೋದು. ಇನ್ನು ನಮಗೆ ಸ್ವಲ್ಪ ಸಮಯ ಜಾಸ್ತಿ ಇದೆ, ಹಾಗೆ ನಮಗೆ ಕಡಿಮೆ ಬಜೆಟಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಅನ್ನೋರು ಬೆಸ್ಟ್ ಅಂದರೆ ಟ್ರೈನಲ್ಲಿ ಹೋಗುವಂಥದ್ದು. ನಿಮಗೆ ಡೈರೆಕ್ಟಾಗಿ ಬೆಂಗಳೂರಿಂದ ಪೂರಿಗೆ ಟ್ರೈನ್ ಅವೈಲೇಬಲ್ ಇದೆ. ನಾವು ಕೂಡ ಟ್ರೈನಲ್ಲೇ ಬೆಂಗಳೂರಿಂದ ಪುರಿ ತಲುಪಿದ್ದು. ಪ್ರತಿ ಶನಿವಾರ ರಾತ್ರಿ 10:40ಕ್ಕೆ ಬೆಂಗಳೂರಿನ ಯಶವಂತಪುರ ರೈಲ್ವೆ ಸ್ಟೇಷನ್ನಿಂದ ಟ್ರೈನ್ ಹೊರಡುತ್ತೆ. ಈ ಟ್ರೈನ್ ಹೆಸರು ಗರೀಬ್ ರಥ್ ಎಕ್ಸ್ಪ್ರೆಸ್ ಅಂತ. ಶನಿವಾರದ ದಿವಸ ರಾತ್ರಿ 10:40ಕ್ಕೆ ಹೊರಟ್ರೆ ಸೋಮವಾರದ ದಿವಸ ಬೆಳಗಿನ ಜಾವ 4 ಗಂಟೆಗೆ ಪೂರಿ ತಲುಪಿರ್ತಾನೆ. ಸತತ 30 ಗಂಟೆಗಳ ಸುದೀರ್ಘ ಪ್ರಯಾಣವನ್ನು ನೀವು ಬೆಳೆಸಿ ಪೂರಿಯನ್ನು ತಲುಪ್ಬೋದು. ಬಡ್ಜೆಟಲ್ಲಿ ನಾವು ಹೋಗ್ಬಿಟ್ಟು ಬರ್ತೀವಿ ಅನ್ನೋರಿಗೆ ಟ್ರೈನ್ ತುಂಬಾ ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಯಾಕಂದರೆ ಹೋಗಿ ಬರೋದಕ್ಕೆ ಸೇರಿ ನಿಮಗೆ 2,500ರಿಂದ 3,000 ಆಗುತ್ತೆ ಅಷ್ಟೇ. ಅದು AC coach ಟ್ರೈನಲ್ಲಿ ಆರಾಮಾಗಿ ಮಲ್ಕೊಂಡು ಹಾಗೆ ಪ್ರಕೃತಿ ಸೌಂದರ್ಯವನ್ನು ಸವಿತಾ ನೀವು ಪೂರಿಯನ್ನು ತಲುಪೋದಾಗಿದೆ. ಇನ್ನು ನಿಮ್ಮ ಸ್ವಂತ ವಾಹನದಲ್ಲಿ ಕಾರಲ್ಲಿ ಬರ್ತೀರಾ ಅಂತಂದ್ರೂ ಕೂಡ ಒಂದು 26 ಗಂಟೆ ಒಳಗಡೆ ನೀವು ಈ ದೇವಸ್ಥಾನವನ್ನು ತಲುಪಿರ್ಬೋದು. ಇನ್ನು ಈ ದೇವಸ್ಥಾನದ ಟೈಮಿಂಗ್ಸ್ ಬಗ್ಗೆ ಹೇಳೋದಾದರೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 9-10 ಗಂಟೆವರೆಗೂ ಕೂಡ ದೇವಸ್ಥಾನ ತೆಗೆದಿರುತ್ತೆ. ಇನ್ನು ದೇವಸ್ಥಾನಕ್ಕೆ ಹೋಗುವಾಗ ಆದಷ್ಟು ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟಿ ಹೋಗೋದು ಬಹಳನೇ ಮುಖ್ಯ. ಭಾರತದಲ್ಲಿ ಇರುವಂಥ ಚಾರ್ ಧಾಮಗಳಲ್ಲಿ ಈ ಜಗನ್ನಾಥಪುರಿ ಧಾಮವೂ ಕೂಡ ಒಂದು ಅಂತ ಹೇಳಿದೆ. ಭಾರತದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಹಿಂದುವಿಗೂ ಕೂಡ ಭಾರತ ದೇಶದಲ್ಲಿ ಇರುವಂಥ ಈ ಚಾರ್ ಧಾಮ್ ಪುಣ್ಯಕ್ಷೇತ್ರಗಳನ್ನು ಜೀವನದಲ್ಲಿ ಒಂದು ಸಲನಾದರೂ ನೋಡಬೇಕು ಅನ್ನೋ ಒಂದು ಹಂಬಲ ಇರುತ್ತೆ. ಈ 4 ಧಾಮಗಳಲ್ಲಿರುವಂಥ ದೇವರ ದರ್ಶನವನ್ನು ಪಡೆಯೋದ್ರಿಂದ ತಾವು ಮಾಡಿರುವಂಥ ಎಲ್ಲ ಪಾಪಗಳು ನಶಿಸಿ ಪುಣ್ಯ ಪ್ರಾಪ್ತಿ ಆಗತ್ತೆ, ಜೊತೆಗೆ ಮೋಕ್ಷ ಪ್ರಾಪ್ತಿ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಪ್ರತಿಯೊಬ್ಬ ಹಿಂದುವೂ ಕೂಡ ಈ ಚಾರ್ ಧಾಮ್ಗಳ ದರ್ಶನ ಪಡೆಯೋದಕ್ಕೆ ಅಂತ ಹಂಬಲಿಸ್ತಾ ಇರ್ತಾನೆ. ಹಾಗಾದ್ರೆ ಈ 4 ಚಾರ್ ಧಾಮ್ಗಳು ಯಾವ್ದ್ಯಾವ್ದು ಅಂದ್ರೆ, ಭಾರತದ ಉತ್ತರ ದಿಕ್ಕಿನಲ್ಲಿರುವಂಥ ಉತ್ತರಾಖಂಡಲ್ಲಿರುವಂಥ ಬದ್ರೀನಾಥ, ಭಾರತದ ದಕ್ಷಿಣ ದಿಕ್ಕಿನಲ್ಲಿರುವಂಥ ತಮಿಳುನಾಡಿನಲ್ಲಿರುವಂತಹ ರಾಮೇಶ್ವರ, ಭಾರತದ ಪಶ್ಚಿಮ ದಿಕ್ಕಿನಲ್ಲಿರುವಂಥ ಗುಜರಾತ್ ರಾಜ್ಯದ ದ್ವಾರಕಾ ಹಾಗೂ ಭಾರತದ ಪೂರ್ವ ದಿಕ್ಕಿನಲ್ಲಿ ಒಡಿಸ್ಸಾ ರಾಜ್ಯದಲ್ಲಿ ಇರುವಂತಹ ಪೂರಿ ಜಗನ್ನಾಥ ಧಾಮ. ಈ 4 ಪುಣ್ಯಕ್ಷೇತ್ರಗಳು ಕೂಡ ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರವಾದಂಥ ಹಾಗೆ ಮೋಕ್ಷವನ್ನು ದಯಪಾಲಿಸುವಂಥ ಕ್ಷೇತ್ರಗಳು ಅಂತ ನಂಬಲಾಗಿದೆ. ಭಗವಂತನು ಪ್ರತಿದಿನ ಈ 4 ಧಾಮಗಳಿಗೆ ಭೇಟಿ ಕೊಡ್ತಾನೆ ಅಂತ ಹೇಳಲಾಗತ್ತೆ. ಭಗವಂತನ ಪ್ರತಿದಿನದ ಸ್ನಾನ ರಾಮೇಶ್ವರದಲ್ಲಾಗತ್ತೆ. ಹಾಗಾಗಿನೇ ರಾಮೇಶ್ವರದಲ್ಲಿ 22 ಬಾವಿಗಳಲ್ಲಿ ಸ್ನಾನ ಮಾಡುವಂಥದ್ದು ಪ್ರಖ್ಯಾತಿ ಹೊಂದಿದೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಅದೇ ರೀತಿಯಲ್ಲಿ ಭಗವಂತ ಮಧ್ಯಾಹ್ನದ ಊಟಕ್ಕೆ ಪೂರಿ ಜಗನ್ನಾಥ ದೇವಾಲಯಕ್ಕೆ ಬರ್ತಾನೆ ಅಂತ ಕೂಡ ಹೇಳಲಾಗತ್ತೆ. ಇದೇ ಕಾರಣಕ್ಕೋಸ್ಕರ ಈ ಪೂರಿ ಜಗನ್ನಾಥ ದೇವಾಲಯದಲ್ಲಿ ಸಿಗುವಂಥ ಪ್ರಸಾದಕ್ಕೆ ಅಷ್ಟೇ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ತಯಾರಾಗುವಂಥ ಪ್ರಸಾದದ ಸ್ವಾರಸ್ಯಕರ ವಿಚಾರಗಳ ಬಗ್ಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಚಾರ್ಧಾಮಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ರಾಮೇಶ್ವರದಲ್ಲಿ ಸ್ನಾನ ಮಾಡಿ, ಪೂರಿ ಜಗನ್ನಾಥ ದೇವಾಲಯದಲ್ಲಿ ಊಟ ಮಾಡಿ, ಸಂಜೆಯ ಧ್ಯಾನಕ್ಕೆ ಹಿಮಾಲಯದ ತಪ್ಪಲಲ್ಲಿರುವಂತಹ ಬದ್ರಿನಾಥ ದೇವಾಲಯಕ್ಕೆ ಬರ್ತಾನೆ ಅಂತ ಹೇಳಲಾಗತ್ತೆ. ಹಾಗೆ ಕೊನೆಗೆ ರಾತ್ರಿ ಮಲಗೋದಕ್ಕೆ ಗುಜರಾತ್ ರಾಜ್ಯದಲ್ಲಿರುವಂತಹ ದ್ವಾರಕಕ್ಕೆ ಬರ್ತಾನೆ ಅಂತ ಹೇಳಲಾಗತ್ತೆ. ಹಾಗಾಗಿನೇ ಈ ನಾಲ್ಕು ಕ್ಷೇತ್ರಗಳನ್ನು ನಾವು ಚಾರ್ಧಾಮ್ ಅಂತ ಕರೆಯೋದು. ಈ ನಾಲ್ಕು ಚಾರ್ಧಾಮ್ಗಳಲ್ಲದೆ ಉತ್ತರಾಖಂಡಲ್ಲಿರುವಂತಹ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್, ಬದ್ರಿನಾಥನ್ನು ಕೂಡ ಚಾರ್ಧಾಮ್ ಅಂತ ಕರೆಯಲಾಗತ್ತೆ. ಅದು ಕೇವಲ ಉತ್ತರಾಖಂಡ್ ರಾಜ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಆದರೆ ಭಾರತದಲ್ಲಿರುವಂತಹ ಚಾರ್ಧಾಮಗಳು ಪ್ರಮುಖವಾಗಿ ರಾಮೇಶ್ವರ, ಪೂರಿ ಜಗನ್ನಾಥ, ಬದ್ರಿನಾಥ ಹಾಗೆ ದ್ವಾರಕಾ. ಪೂರಿ ಜಗನ್ನಾಥ ದೇವಾಲಯದ ಇತಿಹಾಸ ಹಾಗೆ ಹಿನ್ನೆಲೆ ಏನು, ಈ ಜಾಗದಲ್ಲಿ ಜಗನ್ನಾಥ ಬಂದು ನೆಲೆಸಿದ ಹೇಗೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. ದಂತಕಥೆಗಳ ಪ್ರಕಾರ ಮೊದಲು ಜಗನ್ನಾಥನನ್ನ ಮುಖ್ಯವಾಗಿ ನೀಲಮಾಧವ ಅಥವಾ ನೀಲಿಮಣಿಯಿಂದ ಮಾಡಿರುವಂತಹ ದೇವರು ಅಂತ ವಿಶ್ವಾವಸು ನೇತೃತ್ವದಲ್ಲಿ ಕೆಲವು ದನಗಾಹಿಗಳು, ಅಂದರೆ ದನ ಕಾಯುವಂಥ ಕಾಡು ಜನರು ಪೂಜೆ ಮಾಡ್ತಾ ಇದ್ರು. ಇನ್ನು ಆ ಸಮಯದಲ್ಲಿ ಈ ಒಡಿಸ್ಸಾ ರಾಜ್ಯ ಕಳಿಂಗ ರಾಜ್ಯವಾಗಿತ್ತು. ಈ ರಾಜ್ಯದ ರಾಜ ಇಂದ್ರದ್ಯುಮ್ನಾಗಿದ್ದ. ರಾಜ ಇಂದ್ರದ್ಯುಮ್ನ ತುಂಬಾನೇ ಹಠಮಾರಿ ಹಾಗೆ ದೇವರಲ್ಲಿ ಅತ್ಯಂತ ಭಕ್ತಿಯನ್ನ ಹೊಂದಿರ್ತಾನೆ. ಈತ ಜೀವನದಲ್ಲಿ ಒಂದೇ ಒಂದ್ಸಲನಾದ್ರೂ ಭಗವಂತನನ್ನ ಮುಖಾಮುಖಿ ಭೇಟಿ ಆಗ್ಬೇಕು ಅಂತ ಹಂಬಲ್ಸ್ತಾ ಇರ್ತಾನೆ. ಜೊತೆಗೆ ಭಗವಂತನನ್ನ ಹುಡುಕೋದಕ್ಕೆ ತನ್ನ ಪ್ರಯಾಣವನ್ನು ಕೂಡ ಆರಂಭ ಮಾಡ್ತಾನೆ. ಹೀಗಿರುವಾಗ ಯಾವುದೋ ಒಂದು ವದಂತಿಯ ಪ್ರಕಾರ ಯಾವುದೋ ಒಂದು ಕಾಡಿನಲ್ಲಿ ನೀಲಮಾಧವನನ್ನ ಅಂದ್ರೆ ಭಗವಂತನನ್ನ ಪೂಜೆ ಮಾಡಲಾಗ್ತಾ ಇದೆ ಅಂತ ಈತನ ಕಿವಿಗೆ ಬೀಳುತ್ತೆ. ಆಗ ರಾಜ ಇಂದ್ರದ್ಯುಮ್ನ ತನ್ನ ಪುರೋಹಿತನಾದಂತಹ ವಿದ್ಯಾಪತಿಯನ್ನ ಆ ಸ್ಥಳವನ್ನ ಹುಡುಕೋದಕ್ಕೆ ಅಂತ ಕಳಿಸ್ತಾನೆ. ವಿದ್ಯಾಪತಿ ಆ ಸ್ಥಳವನ್ನ ಹುಡುಕೋದಕ್ಕೋಸ್ಕರ ಅಂತ ಯಾರು ಆ ಕಾಡಿನಲ್ಲಿ ನೀಲಮಾಧವನನ್ನ ಪೂಜೆ ಮಾಡ್ತಾ ಇದ್ರೋ, ಅಂದ್ರೆ ವಿಶ್ವವಸು ಇರ್ತಾನಲ್ಲ, ಆತನ ಮಗಳನ್ನ ಪ್ರೀತಿಸಿ ಮದುವೆ ಆಗ್ತಾನೆ. ಆಗ ವಿಶ್ವವಸು ತನ್ನ ಮಗಳ ಮನವಿ ಮೇರೆಗೆ ಯಾವ ಜಾಗದಲ್ಲಿ ನೀಲಿ ಮಾಧವನ ಪೂಜೆ ನಡೀತಾ ಇತ್ತೋ ಆ ಸ್ಥಳಕ್ಕೆ ಕರ್ಕೊಂಡು ಹೋಗೋದಕ್ಕೆ ಒಪ್ಕೊಳ್ತಾನೆ. ಆದರೆ ಒಂದು ಷರತ್ತಿನ ಮೇರೆಗೆ. ಅದೇನಂದ್ರೆ, ಕರ್ಕೊಂಡು ಹೋಗುವಾಗ ಅವನ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿರ್ತಾರೆ. ಯಾಕಂದ್ರೆ ದಾರಿ ಹೋಗೋದು ಅವನಿಗೆ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಆದರೆ ವಿದ್ಯಾಪತಿ ಅವ್ರಿಗಿಂತನೂ ಬುದ್ಧಿವಂತ, ಅವರೆಲ್ಲರನ್ನೂ ಮೋಸ ಮಾಡಿ ಸಾಸಿವೆ ಬೀಜಗಳನ್ನು ಹೋಗೋ ದಾರಿಯಲ್ಲಿ ಚೆಲ್ಕೊಳ್ತಾ ಹೋಗಿರ್ತಾನೆ. ಯಾಕಂದರೆ ತಾನು ನೋಡಿ ಬಂದಂತಹ ಜಾಗವನ್ನು ಮತ್ತೆ ಗುರುತು ಮಾಡೋದಕ್ಕೋಸ್ಕರ. ಅವನು ಆ ಜಾಗವನ್ನು ನೋಡ್ಕೊಂಡು ಬಂದಿದ್ದ ನಂತರ ರಾಜ ಇಂದ್ರದ್ಯುಮ್ನನ್ನ ಕರ್ಕೊಂಡು ಹೋಗಿ ಮತ್ತೆ ಆ ಜಾಗವನ್ನು ತೋರಿಸ್ತಾನೆ. ಆದರೆ ದೇವರು ಅಲ್ಲಿಂದ ಹೊರಟೋಗಿರ್ತಾರೆ.
ಅವಾಗ ನಾರದ ಮುನಿಗಳು ರಾಜನ ಮುಂದೆ ಕಾಣಿಸ್ಕೊಂಡು ನೀಲಿ ಪರ್ವತದಲ್ಲಿ ದೇವಾಲಯವನ್ನ ಸ್ಥಾಪನೆ ಮಾಡೋದಕ್ಕೆ ಅಂತ ಹೇಳ್ತಾರೆ. ಆದರೆ ಬ್ರಹ್ಮ ಅಲ್ಲಿ ದೀರ್ಘಕಾಲದ ಧ್ಯಾನ ಮಾಡಿದ್ದಕ್ಕೋಸ್ಕರ ದೇವಾಲಯ ಕುಸಿದು ಬಿದ್ದೋಗುತ್ತೆ. ಅನಂತರ ಮತ್ತೆ ನಾರದ ಮುನಿಗಳು ಇಂದ್ರದ್ಯುಮ್ನನಿಗೆ ಸಮುದ್ರದ ತೀರದಲ್ಲಿ ಒಂದು ಮರದ ತುಂಡು ತೇಲ್ಕೊಂಡು ಬರುತ್ತೆ. ಆ ಮರದ ತುಂಡಿನಿಂದ ವಿಗ್ರಹಗಳನ್ನು ತಯಾರು ಮಾಡಿ ದೇವಸ್ಥಾನವನ್ನ ನಿರ್ಮಾಣ ಮಾಡು ಅಂತ ಹೇಳ್ತಾರೆ. ಆ ಸಮುದ್ರದಲ್ಲಿ ತೇಲಿ ಬಂದಂತಹ ಮರದ ದಿಮ್ಮೆ ಏನಿತ್ತು ಅದರಿಂದನೇ ಜಗನ್ನಾಥ, ಬಲಭದ್ರ, ಸುಭದ್ರ ದೇವರ ವಿಗ್ರಹಗಳನ್ನು ನಿರ್ಮಾಣ ಮಾಡಿಸಿ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜಾ ಕೈಂಕರ್ಯಗಳನ್ನು ಆರಂಭ ಮಾಡಿದ್ರು ಅಂತ ಉಲ್ಲೇಖ ಇದೆ. ಇನ್ನು ಈ ಕಥೆಯಲ್ಲಿ ನೀಲಮಾಧವ ಅಂದರೆ ನೀಲಿಮಣಿಯ ಆಕಾರದಲ್ಲಿ ಭಗವಂತ ಇದ್ದ ಅಂತ ಹೇಳ್ತಾ ಇದ್ನಲ್ಲ, ಈ ನೀಲಿಮಣಿ ಎಲ್ಲಿಂದ ಬಂತು ಅಂತ ನಿಮ್ಮೆಲ್ಲರಿಗೂ ಪ್ರಶ್ನೆ ಇದ್ದಿರ್ಬೋದು. ಈ ನೀಲಿಮಣಿಯನ್ನೇ ನಾವು ಕೃಷ್ಣನ ಹೃದಯ ಅಂತ ಅಂದ್ಕೊಂಡಿರುವಂಥದ್ದು. ಇದನ್ನು ಬ್ರಹ್ಮ ಪದಾರ್ಥ ಅಂತ ಕರೆಯಲಾಗತ್ತೆ. ಈ ಬ್ರಹ್ಮ ಪದಾರ್ಥ ಅಥವಾ ನೀಲಮಾಧವ ಏನು ಆ ನೀಲಿಮಣಿ ಇದೆ, ಅದನ್ನೇ ಜಗನ್ನಾಥ ದೇವರ ವಿಗ್ರಹದಲ್ಲಿ ಇಡಲಾಗಿದೆ, ಸ್ಥಾಪನೆ ಮಾಡಲಾಗಿದೆ ಅಂತಲೂ ಕೂಡ ಹೇಳಲಾಗತ್ತೆ. ಹಾಗಾದ್ರೆ ಈ ಬ್ರಹ್ಮ ಪದಾರ್ಥ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದ್ರ ಹಿಂದೆನೂ ಕೂಡ ಒಂದು ಕತೆ ಇದೆ, ಅದನ್ನ ಇವಾಗ ತಿಳ್ಕೊಳ್ಳೋಣ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಗವಂತ ಪ್ರಪಂಚದಲ್ಲಿ ಯಾವಾಗ ಅಧರ್ಮ ಹೆಚ್ಚಾಗುತ್ತೋ ಅಂತಹ ಸಮಯದಲ್ಲಿ ಧರ್ಮ ಸ್ಥಾಪನೆಗೋಸ್ಕರ ಅಂತ ವಿವಿಧ ಅವತಾರಗಳನ್ನು ಎತ್ತಿ ಈ ಭೂಮಿಗೆ ಬರ್ತಾನೆ. ಅದೇ ರೀತಿಯಲ್ಲಿ ದ್ವಾಪರ ಯುಗದಲ್ಲಿ ಕೃಷ್ಣನ ಅವತಾರದಲ್ಲಿ ಮಹಾವಿಷ್ಣು ಈ ಭೂಮಿಗೆ ಬಂದಿದ್ರು. ಮಹಾಭಾರತ ಯುದ್ಧ ಆಗಿ ಧರ್ಮ ಸ್ಥಾಪನೆ ಆದ ನಂತರ ರಾಜ್ಯವನ್ನು ಆಳಿ ಕೊನೆಗೆ ತಮ್ಮ ಅಂತ್ಯದ ಕಾಲ ಸಮೀಪಿಸಿದಾಗ ತಮ್ಮ ದೇಹ ತ್ಯಾಗವನ್ನು ದ್ವಾರಕದಲ್ಲಿ ಮಾಡ್ತಾರೆ. ಆ ಸಮಯದಲ್ಲಿ ಕೃಷ್ಣನ ಅಂತ್ಯಕ್ರಿಯೆಯನ್ನು ಪಾಂಡವರು ಮಾಡಿದ್ರು ಅಂತ ಹೇಳಲಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಅರ್ಜುನ ಕೃಷ್ಣನ ಎಲ್ಲ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ, ಅಂದರೆ ದೇಹ ದಹನವನ್ನು ಮಾಡ್ತಾರೆ. ಆ ಸಮಯದಲ್ಲಿ ಕೃಷ್ಣನ ಇಡೀ ದೇಹವು ಸುಟ್ಟು ಹೋಗುತ್ತೆ, ಆದರೆ ಕೃಷ್ಣನ ಹೃದಯ ಮಾತ್ರ ಸುಟ್ಟಿರೋದಿಲ್ಲ. ಆ ಹೃದಯ ಒಂದು ನೀಲಿ ಕಲ್ಲಿನ ರೂಪದಲ್ಲಿ ಪ್ರಕಾಶಮಾನವಾಗಿ ಇರುತ್ತೆ. ಆ ಸಮಯದಲ್ಲಿ ಅರ್ಜುನನಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ. ಅದೇನೆಂದರೆ, ಈ ಹೊಳಿತಾ ಇರುವಂತಹ ನೀಲಿ ಬಣ್ಣದ ಕಲ್ಲು ಅಂದರೆ ಬ್ರಹ್ಮ ಪದಾರ್ಥ ಏನಿದೆ ಇದನ್ನು ಒಂದು ಮರದ ದಿಮ್ಮೆಯಲ್ಲಿ ಇಟ್ಟು ಅದನ್ನು ನದಿಯಲ್ಲಿ ತೇಲಿ ಬಿಡಬೇಕು ಅಂತ. ಅದೇ ರೀತಿಯಲ್ಲಿ ಅರ್ಜುನ ಕೃಷ್ಣನ ಹೃದಯ ಅಂತ ಭಾವಿಸಿರುವಂಥ ಈ ನೀಲಿ ಮಾಧವನನ್ನು ಆ ಮರದ ತುಂಡಲ್ಲಿ ಇಟ್ಟು ನದಿಯಲ್ಲಿ ತೇಲಿ ಬಿಡ್ತಾನೆ. ಆ ನದಿಯಲ್ಲಿ ತೇಲ್ಕೊಂಡು ಬಂದಂಥ ಮರದ ದಿಮ್ಮೆ ಸಮುದ್ರವನ್ನು ಸೇರಿ ಇಂದ್ರದ್ಯುಮ್ನ ರಾಜನ ಕೈಗೆ ಸಿಕ್ಕತ್ತೆ. ಇಂದ್ರದ್ಯುಮ್ನ ರಾಜ ಇದೇ ಮರದ ತುಂಡಿನಿಂದ ಜಗನ್ನಾಥ, ಬಲಭದ್ರ, ಸುಭದ್ರರ ವಿಗ್ರಹವನ್ನು ಮಾಡಿಸ್ತಾರೆ. ಇನ್ನು ದೇವಸ್ಥಾನದ ಒಳಗಡೆ ಜಗನ್ನಾಥ, ಬಲಭದ್ರ, ಸುಭದ್ರ ದೇವರ ವಿಗ್ರಹಗಳೇನಿದೆ ಅದು ಅಪೂರ್ಣವಾಗಿದೆ. ಯಾಕೆ? ಇದಕ್ಕೂ ಕೂಡ ಒಂದು ಕತೆ ಇದೆ, ಅದನ್ನ ಇವಾಗ ತಿಳ್ಕೊಳ್ಳೋಣ. ದಂತಕಥೆಗಳ ಪ್ರಕಾರ ರಾಜ ಇಂದ್ರದ್ಯುಮ್ನ ಮೂರ್ತಿಗಳನ್ನ ಕೆತ್ತನೆ ಮಾಡೋದಕ್ಕೆ ಅಂತ ಶಿಲ್ಪಿಗಳನ್ನ ಹುಡುಕ್ತಾ ಇರ್ತಾನೆ. ಈ ಸಮಯದಲ್ಲಿ ವಿಶ್ವಕರ್ಮ ರಾಜನ ಕಣ್ಣಿಗೆ ಬೀಳ್ತಾನೆ. ತುಂಬಾನೇ ವಯಸ್ಸಾಗಿರುತ್ತೆ.
ವಿಶ್ವಕರ್ಮನಿಗೆ. ಹಾಗೆ ಮೂರ್ತಿಯನ್ನು ಕೆತ್ತನೆ ಮಾಡೋದಕ್ಕೆ ನನಗೆ 15 ದಿನಗಳ ಕಾಲ ಬೇಕಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಮೂರ್ತಿಗಳನ್ನು ಕೆತ್ತನೆ ಮಾಡೋದಕ್ಕೆ ಕೆಲವೊಂದು ಷರತ್ತುಗಳನ್ನು ವಿಧಿಸ್ತಾರೆ. ಅದೇನೆಂದರೆ, 15 ದಿನಗಳ ಕಾಲ ನನಗೆ ಈ ಮೂರ್ತಿ ಕೆತ್ತನೆ ಮಾಡೋದಕ್ಕೆ ಸಮಯ ಬೇಕು. ಈ ಸಮಯದಲ್ಲಿ ನನಗೆ ಯಾರೂ ತೊಂದರೆ ಕೊಡಬಾರ್ದು. ನಾನು ಒಂದು ಕತ್ತಲು ಕೋಣೆಯಲ್ಲಿ ಕೂತ್ಕೊಂಡು ಈ ಮೂರ್ತಿಗಳನ್ನು ಕೆತ್ತನೆ ಮಾಡ್ತೀನಿ. ಯಾರಾದರೂ ಆ 15 ದಿನಗಳ ಒಳಗಾಗಿ ಬಂದು ನನಗೆ ತೊಂದರೆ ಕೊಟ್ಟರೆ ನಾನು ಅಲ್ಲಿಗೇನೆ ಮೂರ್ತಿ ಕೆತ್ತನೆ ಮಾಡುವಂಥ ಕೆಲಸನ ನಿಲ್ಲಿಸ್ಬಿಡ್ತೀನಿ ಅಂತ ಷರತ್ತುಗಳನ್ನು ಹೇಳ್ತಾನೆ. ಆ ಷರತ್ತುಗಳಿಗೆ ಒಪ್ಪಿ ರಾಜ ಒಂದು ಕೋಣೆಯನ್ನು ಏರ್ಪಾಡು ಮಾಡಿ ಆ ಕೋಣೆಯ ಒಳಗಡೆ ವಿಶ್ವಕರ್ಮನನ್ನು ಬಿಟ್ಟು ಬಾಗಿಲು ಹಾಕೊಂಡು ಹೊರಟೋಗ್ತಾರೆ. ಅದಾದ ನಂತರ 10 ದಿನಗಳು ಕಳೆಯುತ್ತೆ. ಆ ಕೋಣೆಯಿಂದ ಯಾವುದೇ ಒಂದು ಶಬ್ದ ಕೇಳಿಸ್ತಾ ಇರೋದಿಲ್ಲ. ಇಂದ್ರದ್ಯುಮ್ನನ ಹೆಂಡತಿ ಅಂದರೆ ರಾಜನ ಹೆಂಡತಿ ರಾಣಿಗೆ ತುಂಬಾ ಚಿಂತೆ ಆಗುತ್ತೆ. ಈಕೆಯ ಹೆಸರು ಗುಂಡೀಚ ಅಂತ. ಈ ಒಂದು ಹೆಸರನ್ನು ತುಂಬಾ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಮುಂದೆ ಕಥೆಯಲ್ಲಿ ಗುಂಡೀಚ ಅನ್ನೋ ಒಂದು ಹೆಸರಿನ ಪ್ರಸ್ತಾಪ ಮತ್ತೆ ಬರುತ್ತೆ. ಆಗ ಗುಂಡೀಚ ದೇವಿ ಏನು ಮಾಡ್ತಾಳೆ, ರಾಜನಿಗೆ ಒತ್ತಾಯ ಮಾಡ್ತಾಳೆ. ಏನು ಶಬ್ದನೇ ಬರ್ತಾ ಇಲ್ಲ, ಅವನು ಕೆಲಸ ಮಾಡ್ತಾ ಇದ್ದಾನೋ ಇಲ್ವೋ ಒಳಗಡೆ ಗೊತ್ತಾಗ್ತಾ ಇಲ್ಲ, ಒಂದ್ಸಲ ಆ ಕೋಣೆಯ ಬಾಗಿಲು ತೆಗೆದು ನೋಡೋಣ ಮೂರ್ತಿಯ ಕೆತ್ತನೆ ಎಲ್ಲಿಗೆ ಬಂದಿದೆ ಅಂತ ತುಂಬಾ ಒತ್ತಾಯ ಮಾಡಿದ್ರಿಂದ ರಾಜ ಆ ಕೋಣೆಯ ಬಾಗಿಲನ್ನು ತೆರಿತಾನೆ. ಆದರೆ ಆ ಕೋಣೆಯ ಒಳಗಡೆ ಆ ಶಿಲ್ಪಿ, ವಿಶ್ವಕರ್ಮ ಶಿಲ್ಪಿ ಏನಿದ್ದ ಅವನು ಯಾವುದೇ ಕುರುಹುಗಳು ಅಲ್ಲಿ ಇರೋದಿಲ್ಲ. ಹಾಗೆ ಅಲ್ಲಿ ಅವನು 3 ಅಪೂರ್ಣವಾಗಿರುವಂತಹ ವಿಗ್ರಹಗಳನ್ನು ಅಂದರೆ ಮೂರ್ತಿಗಳನ್ನು ಬಿಟ್ಟು ಮಾಯ ಆಗಿರ್ತಾನೆ. ಈ ರೀತಿ ಅಪೂರ್ಣವಾಗಿರುವಂತಹ ಮೂರ್ತಿಗಳನ್ನೇ ನಾವು ಇವತ್ತಿನ ದಿವಸ ಜಗನ್ನಾಥ ಮಂದಿರದಲ್ಲಿ ನೋಡುವಂಥದ್ದು. ದೇವಸ್ಥಾನದ ಗರ್ಭಗುಡಿಯಲ್ಲಿ ಬಲಭಾಗದಲ್ಲಿ ಬಲರಾಮ ಅಂದರೆ ಬಲಭದ್ರ, ಮಧ್ಯದಲ್ಲಿ ಸುಭದ್ರ, ಎಡಭಾಗದಲ್ಲಿ ಜಗನ್ನಾಥ ಇರ್ತಾರೆ. ಇನ್ನು ಈ ಮೂರ್ತಿಗಳನ್ನು ವಿಶೇಷವಾಗಿರುವಂಥ ಬೇವಿನ ಮರದಲ್ಲಿ ಮಾಡಲಾಗತ್ತೆ. ಅಷ್ಟೇ ಅಲ್ಲದೆ ಮೂರ್ತಿಗಳನ್ನು ಪ್ರತಿ 12ರಿಂದ 19 ವರ್ಷಗಳ ಒಳಗಡೆ ಬದಲಾಯಿಸಲಾಗತ್ತೆ. ಈ ರೀತಿ ಬದಲಾಗುವಂಥ ವಿಗ್ರಹದ ಆಚರಣೆಯನ್ನು ನವಕಳೇವರ ಅಂತ ಕರೀತಾರೆ. ಪೂರಿ ಜಗನ್ನಾಥ ದೇವಾಲಯದಲ್ಲಿ ನಡೆಯುವಂಥ ಅತ್ಯಂತ ಸ್ವಾರಸ್ಯಕರ ಘಟನೆ ಇದು. ನವಕಳೇವರ ಅಥವಾ ದೇವತೆಗಳ ಮರದ ವಿಗ್ರಹಗಳನ್ನು ಬದಲಾಯಿಸುವಂಥ ಕೆಲಸ ಏನಿದೆ ಇದನ್ನು ತುಂಬಾ ಗೌರವಾನ್ವಿತವಾಗಿ ಜೊತೆಗೆ ಪದ್ಧತಿಗಳನ್ನು ಅನುಸರಿಸಿ ಹಳೆಯ ಪದ್ಧತಿಗಳ ಪ್ರಕಾರವೇ ಮಾಡ್ತಾರೆ. ನವಕಳೇವರ ಯಾವ ಸಮಯದಲ್ಲಿ ನಡೆಯುತ್ತೆ ಅಂದರೆ, ಯಾವ ವರ್ಷ ಆಷಾಢ ಮಾಸದಲ್ಲಿ 2 ಹುಣ್ಣಿಮೆಗಳು ಬರುತ್ತೋ ಆ ವರ್ಷದಲ್ಲಿ ಈ ವಿಗ್ರಹ ಬದಲಾವಣೆಯ ಕಾರ್ಯ ನಡೆಸಲಾಗತ್ತೆ. ಅದು 12 ವರ್ಷದಿಂದ 19 ವರ್ಷದ ಒಳಗಡೆ ಯಾವಾಗ ಬೇಕಾದರೂ ಬರ್ಬೋದು. 13 ವರ್ಷಕ್ಕಾದರೂ ಬರ್ಬೋದು, 14 ವರ್ಷಕ್ಕಾದರೂ ಬರ್ಬೋದು, 19 ವರ್ಷಕ್ಕಾದರೂ ಬರ್ಬೋದು. ಈ ವಿಗ್ರಹಗಳನ್ನು ತಯಾರು ಮಾಡೋದಕ್ಕೆ ಅಂತ ಪವಿತ್ರವಾದಂಥ ಬೇವಿನ ಮರವನ್ನು ಗುಪ್ತ ಪ್ರದೇಶದಿಂದ ಆಯ್ಕೆ ಮಾಡ್ತಾರೆ. ಆ ರೀತಿ ಆಯ್ಕೆ ಮಾಡಿದಂಥ ಮರದ ತುಂಡಿನಿಂದ ವಿಗ್ರಹಗಳನ್ನು ತಯಾರು ಮಾಡ್ತಾರೆ. ತಯಾರಾದಂತಹ ವಿಗ್ರಹಗಳಿಗೆ ಹಳೆಯ ವಿಗ್ರಹದಲ್ಲಿರುವಂತಹ ಬ್ರಹ್ಮ ಪದಾರ್ಥವನ್ನು ವರ್ಗಾವಣೆ ಮಾಡಲಾಗತ್ತೆ. ಈ ಸಮಯದಲ್ಲಿ ಇಡೀ ಪೂರಿ ನಗರ ಏನಿದೆ ಆ ನಗರದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗತ್ತೆ. ಜೊತೆಗೆ ದೇವಸ್ಥಾನದ ಸುತ್ತಲೂ ಕೂಡ ಪೊಲೀಸ್ ಹಾಗೆ ಮಿಲಿಟರಿ ಬಂದೋಬಸ್ತ್ ಇರುತ್ತೆ. ಇನ್ನು ಯಾರು ಆ ಬ್ರಹ್ಮ ಪದಾರ್ಥವನ್ನು ಹೊಸ ವಿಗ್ರಹಕ್ಕೆ ಸ್ಥಳಾಂತರ ಮಾಡ್ತಾರೋ ಅಂಥವರ ಅಂದರೆ ಪುರೋಹಿತರ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಲಾಗತ್ತೆ. ಜೊತೆಗೆ ಕೈಗೆ ಗ್ಲೌಸನ್ನು ಹಾಕಲಾಗತ್ತೆ. ಅನಂತರ ಹಳೆಯ ವಿಗ್ರಹದಲ್ಲಿ ಇರುವಂಥ ಆ ಬ್ರಹ್ಮ ಪದಾರ್ಥವನ್ನು ಹೊಸ ವಿಗ್ರಹಕ್ಕೆ ಸ್ಥಳಾಂತರ ಮಾಡಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಗತ್ತೆ ಅಂತ ಹೇಳ್ತಾರೆ. ಇನ್ನು ಕೈಯಲ್ಲಿ ಆ ಬ್ರಹ್ಮ ಪದಾರ್ಥ ಇರುವಾಗ ಆ ಹೃದಯ ಬಡಿದುಕೊಳ್ಳುವಂಥ ವೈಬ್ರೇಷನ್ ಫೀಲ್ ಆಗತ್ತೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ ಪುರೋಹಿತರು. ಹೊಸ ವಿಗ್ರಹಕ್ಕೆ ಆ ಬ್ರಹ್ಮ ಪದಾರ್ಥವನ್ನು ಸ್ಥಳಾಂತರ ಮಾಡಿದ ನಂತರ ಹಳೆಯ ವಿಗ್ರಹಗಳನ್ನು ದೇವಸ್ಥಾನದ ಆವರಣದಲ್ಲೇ ಹೂಳಲಾಗತ್ತೆ. ಈ ಕಾರ್ಯ ಎಲ್ಲ ಏನಿದೆ ಇದನ್ನು ತುಂಬಾ ಗೌಪ್ಯವಾಗಿ ಮಾಡ್ತಾರೆ. ಯಾಕಂದರೆ ಯಾರು ಈ ಬ್ರಹ್ಮ ಪದಾರ್ಥವನ್ನು ಹಳೆಯ ವಿಗ್ರಹದಿಂದ ಹೊಸ ವಿಗ್ರಹಕ್ಕೆ ಸ್ಥಳಾಂತರ ಮಾಡಿಸಿದ್ರು ಅವರು ಒಂದು ವರ್ಷದ ಒಳಗಡೆ ಸಾವನ್ನಪ್ಪುತ್ತಾರೆ. ಇದೇ ಈ ದೇವಾಲಯದ ಅತ್ಯಂತ ರೋಚಕವಾದಂತಹ ಒಂದು ರಹಸ್ಯ ಅಂತ ಹೇಳ್ಬೋದು. ಇನ್ನು ಈ ದೇವಾಲಯದಲ್ಲಿ ಇಂತಹದ್ದೇ ರಹಸ್ಯಗಳು ಸಾಕಷ್ಟು ಇದೆ. ಹಾಗಾಗಿನೇ ಈ ದೇವಸ್ಥಾನವನ್ನು ಭಾರತದಲ್ಲಿ ಇರ್ತಕ್ಕಂಥ ಒಂದು ಮಿಸ್ಟೀರಿಯಸ್ ದೇವಸ್ಥಾನ ಅಂತ ಹೇಳಲಾಗತ್ತೆ. ವಿಜ್ಞಾನಕ್ಕೆ ಸವಾಲೆಸ್ತಿರುವಂಥ ಆ ರಹಸ್ಯಗಳು ಯಾವ್ದ್ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಪೂರಿ ಜಗನ್ನಾಥ ದೇವಾಲಯದ ಮೇಲ್ಭಾಗದಲ್ಲಿ ಹಾರಾಡುವಂತಹ ಧ್ವಜದ ರಹಸ್ಯದ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಪೂರಿ ಜಗನ್ನಾಥ ದೇವಾಲಯದಲ್ಲಿ ಆಕರ್ಷಣೀಯವಾಗಿರೋದು ಅಂತಂದರೆ ಧ್ವಜ ಹಾಗೆ ಸುದರ್ಶನ ಚಕ್ರ. ಈ ದೇವಾಲಯದ ಮೇಲೆ ಇರುವಂಥ ಧ್ವಜವನ್ನು ಯಾವುದೇ ಹವಾಮಾನವನ್ನು ಲೆಕ್ಕಿಸದೆ, ಅದು ಚಳಿ ಆಗಿರಲಿ, ಮಳೆ ಆಗಿರಲಿ, ಬಿಸಿಲಾಗಿರಲಿ, ಯಾವುದೇ ಇದ್ದರೂ ಪರವಾಗಿಲ್ಲ, ಪ್ರತಿದಿನವೂ ಕೂಡ 214 ಅಡಿ ಎತ್ತರ ಇರುವಂಥ ದೇವಾಲಯದ ಗೋಪುರವನ್ನು ಹತ್ತಿ ಪ್ರತಿದಿನವೂ ಕೂಡ ಧ್ವಜವನ್ನು ಬದಲಾಯಿಸಲಾಗತ್ತೆ. ಈ ರೀತಿ ಪ್ರತಿದಿನ ಬದಲಾಯಿಸುವಂಥ ಧ್ವಜ ಏನಿದೆ ಅದು ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತೆ. ಸಾಮಾನ್ಯವಾಗಿ ನಾವು ಬಟ್ಟೆಯನ್ನು ಒಣಗಾಕಿದ್ರೆ ಅಥವಾ ಏನೋ ಒಂದು ಧ್ವಜವನ್ನು ಹಾರಿಸಿದ್ರು ಕೂಡ ಅದು ಸಾಮಾನ್ಯವಾಗಿ ಗಾಳಿ ಯಾವ ಕಡೆ ಬೀಸ್ತಾ ಇರುತ್ತೋ ಅದೇ ಕಡೆಗೆ ಹಾರಾಡ್ತಾ ಇರುತ್ತೆ. ಅದನ್ನು ನಾವು ಗಮನಿಸಿರ್ತೀವಿ. ಆದರೆ ಈ ದೇವಾಲಯದ ಮೇಲೆ ಇರುವಂತಹ ಧ್ವಜ ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರಾಡುತ್ತೆ. ಈ ವಿಸ್ಮಯದಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ ಅಲ್ಲಿ ಸ್ಥಳೀಯರಿಗಾಗಿರ್ಬೋದು ಅಥವಾ ಪ್ರವಾಸಿಗರಿಗಾಗಿರ್ಬೋದು ಆ ಜಾಗದಲ್ಲಿ ಜಗನ್ನಾಥನ ಇರುವಿಕೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇನ್ನು ಈ ದೇವಾಲಯದ ಮೇಲಿರುವಂತಹ ಸುದರ್ಶನ ಚಕ್ರ ಸುಮಾರು 2 ಟನ್ ಭಾರ ಇದೆ ಅಂತ ಹೇಳಲಾಗತ್ತೆ. ಅಂದರೆ 2 ಟನ್ಗಿಂತನೂ ಹೆಚ್ಚು, 2000 ಕೆಜಿಗಿಂತನೂ ಕೂಡ ಹೆಚ್ಚು ಭಾರವಾಗಿದ್ದು, ಪೂರಿ ಸಿಟಿಯಿಂದ ನೀವು ಯಾವುದೇ ಸ್ಥಳದಿಂದ ನೋಡಿದ್ರೂ ಕೂಡ ಸುದರ್ಶನ ಚಕ್ರ ನಮ್ಮ ಕಡೆಗೆ ತಿರುಗಿರೋ ರೀತಿನೇ ಕಾಣಿಸುತ್ತೆ. ಪೂರಿ ದೇವಸ್ಥಾನದಿಂದ ನಾವು ಉಳ್ಕೊಂಡಂತಹ ರೂಮು 3 ಕಿಲೋಮೀಟರ್ ದೂರದಲ್ಲಿದ್ದರೂ ಕೂಡ ನಮ್ಮ ರೂಮಿಂದ ಪೂರಿ ಜಗನ್ನಾಥನ ಗೋಪುರ ಹಾಗೆ ಗೋಪುರದ ಮೇಲಿರುವಂಥ ಸುದರ್ಶನ ಚಕ್ರ ಕ್ಲಿಯರ್ ಆಗಿ ನಾವು ಕಣ್ಣಿಂದ ನೋಡ್ಬೋದಾಗಿತ್ತು, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ಗೋಪುರದ ಮೇಲೆ ಸುದರ್ಶನ ಚಕ್ರ ಏನಿದೆ, ಆ ಸುದರ್ಶನ ಚಕ್ರ ಇರುವಂತಹ ಜಾಗದಲ್ಲಿ ಯಾವುದೇ ಪಕ್ಷಿಗಳ ಹಾರಾಟ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ದೇವಾಲಯ ಆಗಿರ್ಬೋದು, ಹಾಗೆ ಈ ಪೂರಿ ನಗರ ಆಗಿರ್ಬೋದು, ಈ ಎರಡನ್ನೂ ಕೂಡ ರಕ್ಷಣೆ ಮಾಡ್ತಾ ಇರೋದು ಈ ಸುದರ್ಶನ ಚಕ್ರ ಅಂತಲೇ ಹೇಳಲಾಗಿದೆ. ಇನ್ನು ಯಾವತ್ತಾದರೂ ಒಂದು ದಿನ ದೇವಾಲಯದ ಗೋಪುರದ ಮೇಲೆ ಧ್ವಜದ ಬದಲಾವಣೆ ಆಗದೇ ಇದ್ದಂಥ ಪಕ್ಷದಲ್ಲಿ ಅಥವಾ ಯಾವತ್ತಾದರೂ ಈ ಗೋಪುರದ ಮೇಲ್ಭಾಗದಲ್ಲಿ ಪಕ್ಷಿ ಹಾರಾಡುವಂಥದ್ದು, ಗೋಪುರದ ಮೇಲೆ ಬಂದು ಪಕ್ಷಿ ಕುಳಿತುಕೊಳ್ಳುವಂಥದ್ದು ಆದರೆ ಏನಾದರೂ ಒಂದು ಕೆಡುಕು ಸಂಭವಿಸುತ್ತೆ ನಮ್ಮ ದೇಶಕ್ಕೆ ಅಂತ ಆ ಒಂದು ಸೂಚನೆಯನ್ನು ಕೊಡುತ್ತೆ ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲದೆ ಯಾವುದಾದ್ರೂ ಒಂದು ಹವಾಮಾನ ವೈಪರೀತ್ಯಗಳು ಆಗ್ಬೋದು, ಅಂದರೆ ಸುನಾಮಿ ಆಗ್ಬೋದು ಅಥವಾ ಭೂಕಂಪ ಆಗ್ಬೋದು, ಸಂಭವಿಸ್ಬೋದು ಅಂತಲೂ ಕೂಡ ಹೇಳಲಾಗತ್ತೆ. ಇನ್ನು ಜಗನ್ನಾಥ ದೇವಾಲಯದ ಮಹಾಪ್ರಸಾದದ ರಹಸ್ಯದ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ನಾನು ಮೊದಲೇ ಹೇಳಿದ್ನಲ್ವಾ, ಭಗವಂತ ಮಧ್ಯಾಹ್ನದ ಊಟಕ್ಕೆ ಅಂತ ಪೂರಿ ಜಗನ್ನಾಥ ದೇವಾಲಯಕ್ಕೆ ಬರ್ತಾನೆ ಅಂತ ಹೇಳಿದೆ. ಹಾಗಾಗಿನೇ ಇಲ್ಲಿ ಚಪ್ಪನ್ ಭೋಗ್ ಅಂತ ಮಾಡ್ತಾರೆ. ಅಂದರೆ 56 ಬಗೆಯ ತಿಂಡಿಗಳನ್ನು, ಅಡುಗೆಗಳನ್ನು ಮಾಡಿ ಜಗನ್ನಾಥನಿಗೆ ನೈವೇದ್ಯವನ್ನು ಅರ್ಪಿಸಲಾಗತ್ತೆ. ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತಂದ್ರೇ ಎಷ್ಟೊಂದು ವೆರೈಟಿ ಅಡುಗೆಗಳನ್ನು ಮಾಡಿ ಅವ್ರನ್ನ welcome ಮಾಡ್ತೀವಲ್ವ, ಅದೇ ರೀತಿ ಸ್ವತಃ ಭಗವಂತನೇ ಈ ದೇವಾಲಯಕ್ಕೆ ಊಟಕ್ಕೆ ಬರ್ತಾನೆ ಅಂತಂದರೆ ಎಷ್ಟು ವೆರೈಟಿ ಅಡುಗೆಗಳನ್ನು ಮಾಡ್ಬೋದು. ಅದರಲ್ಲೂ ಇಲ್ಲಿ ಅಡುಗೆ ತಯಾರಿಸುವಂಥ ವಿಧಾನನೇ ಬೇರೆ ರೀತಿಯದ್ದಾಗಿದೆ. ಅದೇನೆಂದರೆ ಈ ದೇವಾಲಯದಲ್ಲಿ ವಿಶೇಷವಾಗಿ ಮಣ್ಣಿನ ಮಡಿಕೆಗಳಲ್ಲಿ ಪವಿತ್ರವಾದಂಥ ಮಹಾಪ್ರಸಾದವನ್ನು ತಯಾರು ಮಾಡ್ತಾರೆ. ಆ ತಯಾರಿಸುವಂಥ ರೀತಿಯೂ ಕೂಡ ವಿಭಿನ್ನವಾಗಿದೆ. ಅದೇನೆಂದರೆ ಒಂದೇ ಮಡಿಕೆಯನ್ನು ಒಲೆ ಮೇಲಿಟ್ಟು ಆಹಾರವನ್ನು ತಯಾರು ಮಾಡೋದಿಲ್ಲ. ಒಂದು ಮಡಿಕೆಯ ಮೇಲೆ ಮತ್ತೊಂದು ಮಡಿಕೆ, ಮತ್ತೊಂದು ಮಡಿಕೆ ಮೇಲೆ ಇನ್ನೊಂದು ಮಡಿಕೆ, ಈ ರೀತಿಯಾಗಿ 7 ಮಡಿಕೆಗಳನ್ನು ಒಂದರ ಮೇಲೆ ಒಂದಿಟ್ಟು ಪಿರಮಿಡ್ ರೀತಿಯಲ್ಲಿ ಮಡಿಕೆಗಳನ್ನು ಜೋಡಿಸಿ ಆಹಾರವನ್ನು ತಯಾರು ಮಾಡಲಾಗತ್ತೆ, ಅಂದರೆ ಪ್ರಸಾದವನ್ನು ತಯಾರು ಮಾಡಲಾಗತ್ತೆ. ಈ ರೀತಿ ಜೋಡಿಸಿರುವಂಥ ಮಡಿಕೆಗಳಲ್ಲಿ ಮೊದಲನೇ ಮಡಿಕೆ ಅಂದರೆ ಮೇಲೆ ಇಟ್ಟಿರುವಂಥ ಮಡಿಕೆಯಲ್ಲಿ ಮೊದಲು ಆಹಾರ ತಯಾರಾಗತ್ತೆ ಅಂತ ಹೇಳ್ತಾರೆ. ಆದರೆ ಕೆಳಗಡೆ ಬೆಂಕಿ ಇಟ್ಟಿರೋದು, ಕೆಳಗಡೆ ಮಡಿಕೆಯಲ್ಲಿ ಮೊದಲು ಆಹಾರ ತಯಾರಾಗಬೇಕಲ್ವ, ಆದರೆ ಇಲ್ಲಿ ಮೊದಲನೇ ಮಡಿಕೆಯಲ್ಲಿ ಆಹಾರ ಬೇಗನೆ ತಯಾರಾಗತ್ತೆ ಅಂತ ಹೇಳ್ತಾರೆ. ಇನ್ನು ಭಾರತದಲ್ಲಿರುವಂಥ ಪ್ರಸಿದ್ಧವಾದಂಥ ದೇವಸ್ಥಾನ ಅಂದರೆ ತುಂಬ ಅಂದರೆ ತುಂಬಾ ಜನ ಬರ್ತಾರೆ. ಅದರಲ್ಲೂ ವಿಶೇಷ ದಿನಗಳಲ್ಲಿ ರಥಯಾತ್ರೆಯ ಸಮಯದಲ್ಲಂತೂ ಹೇಳೋದೇ ಬೇಡ, ಸಾಕಷ್ಟು ಜನಗಳು ದೇವಸ್ಥಾನಕ್ಕೆ ಬಂದರೂ ಕೂಡ, ಎಷ್ಟೇ ಜನ ಬಂದರೂ ಕೂಡ ಯಾವತ್ತಿಗೂ ಮಹಾಪ್ರಸಾದ ಇಲ್ಲಿ ಖಾಲಿ ಆಗೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಇನ್ನು ಪೂರಿ ಜಗನ್ನಾಥ ದೇವಾಲಯ ಸಮುದ್ರದ ತೀರದಲ್ಲೇ ಇರುವಂಥ ದೇವಾಲಯ ಆಗಿದೆ. ಹಾಗಾಗಿ ನಮಗೆ ಸಿಂಹದ್ವಾರದಲ್ಲಿ ಅಥವಾ ಬೇರೆ ಯಾವುದೇ ದ್ವಾರಗಳಲ್ಲಿ 4 ದ್ವಾರಗಳಿದೆ, ಆ ದ್ವಾರಗಳಲ್ಲಿ ನಿಂತ್ಕೊಂಡ್ರು ಕೂಡ ಅಲೆಗಳ ಸದ್ದು ಕೇಳಿಸುತ್ತೆ. ಆದರೆ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದಂಗೆ ನಿಮಗೆ ಯಾವುದೇ ಅಲೆಗಳ ಸದ್ದು ಕೇಳಿಸೋದಿಲ್ಲ. ತುಂಬಾ ಪ್ರಶಾಂತವಾಗಿರುತ್ತೆ ದೇವಸ್ಥಾನದ ಒಳಗಡೆ, ಯಾವುದೇ ಶಬ್ದವನ್ನು ಕೂಡ ನೀವು ಕೇಳೋದಿಲ್ಲ.
ಇನ್ನು ಈ ದೇವಾಲಯವನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತಂದರೆ, ಆ ಮೇಯ್ನ್ ಗೋಪುರ ಏನಿದೆ, ಗರ್ಭಗುಡಿಯ ಮೇಲಿರುವಂತಹ ರಾಜಗೋಪುರ, ಈ ಗೋಪುರ 214 ಅಡಿ ಎತ್ತರವಾಗಿದೆ. ಇಷ್ಟು ಎತ್ತರವಾಗಿರುವಂಥ ಗೋಪುರ ಆಗಿದ್ರೂ ಕೂಡ ಇದರ ನೆರಳು ನೆಲದ ಮೇಲೆ ಬೀಳೋದಿಲ್ಲ. ಇದು ಕೂಡ ಒಂದು ಈ ದೇವಾಲಯದ ರಹಸ್ಯ ಅಂತ ಹೇಳ್ಬೋದು. ಇನ್ನು ಪುರಿಯಲ್ಲಿ ನಡೆಯುವಂತಹ ಜಗನ್ನಾಥನ ರಥಯಾತ್ರೆ, ವರ್ಲ್ಡ್ ಫೇಮಸ್ ರಥಯಾತ್ರೆ ಯಾವುದಾದ್ರೂ ಇದ್ದರೆ ಅದು ಪೂರಿ ಜಗನ್ನಾಥನ ರಥಯಾತ್ರೆ ಅಂತ ಹೇಳ್ಬೋದು. ಈ ರಥಯಾತ್ರೆಯನ್ನು ಭಾರತದ ಅತ್ಯಂತ ಭವ್ಯ ಮತ್ತು ಅತ್ಯಂತ ಪೂಜ್ಯ ಧಾರ್ಮಿಕ ಕಾರ್ಯಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪ್ರತಿ ವರ್ಷದ ಆಷಾಢ ಮಾಸದಲ್ಲಿ ಈ ರಥಯಾತ್ರೆ ನಡೆಯುತ್ತೆ. ಪುರಿ ಜಗನ್ನಾಥ ಮಂದಿರದಿಂದ ಅಲಂಕಾರಗೊಂಡಿರುವಂಥ 3 ರಥಗಳಲ್ಲಿ ಜಗನ್ನಾಥನನ್ನ, ಸುಭದ್ರಳನ್ನ ಹಾಗೆ ಬಲಭದ್ರನನ್ನ ಕೂರಿಸಿ ಕೋಟ್ಯಾಂತರ ಭಕ್ತ ಸಮೂಹದಲ್ಲಿ ಈ ರಥಯಾತ್ರೆ ಆರಂಭವಾಗತ್ತೆ. ರಥವನ್ನ ಭಕ್ತರು ಎಳಿತಾರೆ. ಈ ರಥಯಾತ್ರೆಯಲ್ಲಿ ಕೃಷ್ಣ ತನ್ನ ಅಣ್ಣ ಹಾಗೆ ತಂಗಿಯ ಸಮೇತವಾಗಿ ತನ್ನ ಜನ್ಮಸ್ಥಾನವಾದಂತಹ ಗುಂಡೀಚ ಮಂದಿರಕ್ಕೆ ಪ್ರಯಾಣವನ್ನ ಬೆಳೆಸ್ತಾನೆ. ಗುಂಡೀಚ ಯಾರು ಅಂತ ನಿಮಗೆ ಮುಂಚೆನೆ ಹೇಳಿದ್ನಲ್ವಾ, ಈ ಹೆಸರನ್ನ ನೆನಪಲ್ಲಿ ಇಟ್ಕೊಳ್ಳಿ ಅಂತ. ಇಂದ್ರದ್ಯುಮ್ನ ರಾಜನ ಹೆಂಡತಿ ಈ ಗುಂಡೀಚ ದೇವಿ. ಯಾರು ಈ ಮೂರ್ತಿಗಳನ್ನ ಕೆತ್ತನೆ ಮಾಡ್ತಾ ಇರುವಾಗ ಅರ್ಧಕ್ಕೇನೆ ಬಾಗಿಲು ತೆಗೆದು ನೋಡಿರ್ತಾಳಲ್ಲ, ಈಕೆಯೇ ಅವಳು. ಆ ರೀತಿ ಅಪೂರ್ಣವಾಗಿರುವಂತಹ ವಿಗ್ರಹಗಳನ್ನ ನೋಡಿ ನಾನೆಂತ ತಪ್ಪು ಮಾಡ್ಬಿಟ್ನಲ್ಲ ಅಂತ ತುಂಬಾನೇ ನೊಂದ್ಕೊಳ್ತಾಳೆ. ಈ ಸಮಯದಲ್ಲಿ ಜಗನ್ನಾಥನ ಅಶರೀರವಾಣಿ ಕೇಳಿಸುತ್ತೆ. ಅದೇನೆಂದ್ರೆ, ನಾನು ಇದೇ ರೀತಿಯಲ್ಲಿ ಅಂದ್ರೆ ಇದೇ ರೂಪದಲ್ಲಿ ಜನರಿಗೆ ದರ್ಶನವನ್ನ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅಪೂರ್ಣ ವಿಗ್ರಹದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ. ನಿನ್ನ ಹಾಗೂ ನಿನ್ನ ಪತಿಯ ಭಕ್ತಿಗೆ ನಾನು ಮೆಚ್ಚಿದ್ದೀನಿ. ಹಾಗಾಗಿನೇ ನನ್ನ ದೇವಸ್ಥಾನದಿಂದ ಪ್ರತಿ ವರ್ಷವೂ ಕೂಡ 15 ದಿನಗಳ ಕಾಲ ನಿನ್ನ ಮನೆಗೆ ಬಂದು ನಾನು ಆತಿಥ್ಯವನ್ನು ಸ್ವೀಕರಿಸ್ತೀನಿ ಅಂತ ಜಗನ್ನಾಥ ಹೇಳಿರ್ತಾರೆ. ಇದೇ ಕಾರಣಕ್ಕಾಗಿ ಪ್ರತಿ ವರ್ಷವೂ ಕೂಡ ಜಗನ್ನಾಥ ರಥಯಾತ್ರೆಯ ಮೂಲಕ ಗುಂಡೀಚಾ ದೇವಾಲಯಕ್ಕೆ ಹೋಗಿ ಅಲ್ಲಿ 15 ದಿನಗಳ ಕಾಲ ಕಾಲ ಕಳೀತಾರೆ. ಇವಾಗ ನೀವು ನೋಡ್ತಾ ಇರುವಂಥದ್ದು ಗುಂಡೀಚ ದೇವಾಲಯ. ಇದು ಪೂರಿ ಜಗನ್ನಾಥ ದೇವಾಲಯದಿಂದ 2.5 ಅಥವಾ 3 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯ ವರ್ಷದಲ್ಲಿ ಬರೀ 15 ದಿನಗಳು ಮಾತ್ರ ತೆರೆದಿರುತ್ತೆ. ಇನ್ನು ಬಾಕಿ ಎಲ್ಲ ಸಮಯದಲ್ಲೂ ಕೂಡ ಈ ದೇವಾಲಯ ಮುಚ್ಚಿರುತ್ತೆ. ಆ 15 ದಿನಗಳ ಕಾಲ ಜಗನ್ನಾಥ, ಬಲಭದ್ರ, ಸುಭದ್ರರ ಜೊತೆ ಈ ದೇವಾಲಯದಲ್ಲಿ ಇರೋದ್ರಿಂದ ಮೇಯ್ನ್ ಟೆಂಪಲಲ್ಲಿ ನಮಗೆ ಜಗನ್ನಾಥನನ್ನ ದರ್ಶನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಗುಂಡೀಚ ದೇವಸ್ಥಾನಕ್ಕೆ ಬಂದು ದರ್ಶನವನ್ನ ಮಾಡ್ಬೋದು. ಇನ್ನು ಯಾರು ಆ ಸಮಯದಲ್ಲಿ ಬಂದು ದರ್ಶನವನ್ನ ಮಾಡ್ತಾರೋ ಅಂಥವ್ರಿಗೆ ಹೆಚ್ಚಿನ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ರಥಯಾತ್ರೆಯನ್ನ ಮುಗಿಸ್ಕೊಂಡು ಬಂದಂಥ ಜಗನ್ನಾಥ, ಬಲಭದ್ರ, ಸುಭದ್ರರು ಇಲ್ಲಿ ನೀರಿನ ಹೋಕಳೆಯಲ್ಲಿ ಆಟ ಆಡಿ ನೆಗಡಿ ಶೀತಗಳಾಗಿ ಜ್ವರ ಬಂದಿರುತ್ತೆ ದೇವರಿಗೆ ಅಂತ ಹೇಳಲಾಗತ್ತೆ.
ಆ ಹೋಕಳಿ ಆಟಗಳೆಲ್ಲ ನಡೆಯುವಂಥದ್ದು ಇದೇ ದೇವಸ್ಥಾನದಲ್ಲಿ. ಹೋಕಳಿ ಆಟ ಎಲ್ಲ ಆಡಿ ಜ್ವರ ಬಂದಿರೋಂಥ ಜಗನ್ನಾಥ, ಬಲಭದ್ರ, ಸುಭದ್ರರಿಗೆ ವೈದ್ಯರಿಂದ ತಪಾಸಣೆ ಕೂಡ ನಡೆಸ್ತಾರೆ ಇದೇ ದೇವಸ್ಥಾನದಲ್ಲಿ. ಜೊತೆಗೆ ಆ ಸಮಯದಲ್ಲಿ ದೇವರಿಗೆ ಕೇವಲ ಕಿಚಡಿಯನ್ನ ನೈವೇದ್ಯವಾಗಿ ಕೊಡ್ತಾರಂತೆ. ಸಾಮಾನ್ಯವಾಗಿ ನಾವು ಚೆನ್ನಾಗಿದ್ದಾಗ ಯಾರು ನಮ್ಮನ್ನ ನೋಡೋದಕ್ಕೆ ಬರ್ತಾರೋ ಅವ್ರಿಗಿಂತ ನಾವು ಹುಷಾರಿಲ್ಲದೆ ಇರುವಾಗ ಅಥವಾ ಆರೋಗ್ಯ ಸರಿ ಇಲ್ಲದೆ ಇರುವಾಗ ಯಾರು ನಮ್ಮನ್ನು ನೋಡೋದಕ್ಕೆ ಬರ್ತಾರೋ ಅಂಥವ್ರ ಮೇಲೆ ನಮಗೆ ಒಲವು ಜಾಸ್ತಿ ಇರುತ್ತೆ. ಅದೇ ರೀತಿಯಲ್ಲಿ ಜಗನ್ನಾಥನಿಗೆ ಆರೋಗ್ಯ ಸರಿ ಇಲ್ಲದೆ ಇರೋವಂಥ ಸಮಯದಲ್ಲಿ ಯಾರು ಜಗನ್ನಾಥನ ದರ್ಶನ ಮಾಡ್ತಾರೋ ಅಂಥವ್ರಿಗೆ ಹೆಚ್ಚಿನ ಫಲ ಲಭಿಸುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಪೂರಿ ಜಗನ್ನಾಥ ದೇವಾಲಯದ ರಹಸ್ಯಗಳಾಗಿತ್ತು. ಇನ್ನು ದೇವಸ್ಥಾನವನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ನಿಮಗೆ ಎಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆಯೋ ನನಗಂತೂ ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ಆ ದೇವಸ್ಥಾನವನ್ನು ಬರೀಗಣ್ಣಿನಿಂದ ನೋಡೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಇಂಥದ್ದೊಂದು ದೇವಸ್ಥಾನ ನಮ್ಮ ದೇಶದಲ್ಲಿ ಇದೆ ಅನ್ನೋದು ನಮ್ಮ ಹೆಮ್ಮೆ. ಎಷ್ಟು ಜನ್ಮದ ಪುಣ್ಯ ಮಾಡಿರಬೇಕೋ ಈ ರೀತಿ ದೇವರ ದರ್ಶನ ಮಾಡೋದಕ್ಕೆ. ನಾವಂತೂ ಮೂರು ಮೂರು ಸಲ, ನಾಲ್ಕು ಸಲ ದರ್ಶನ ಮಾಡಿದ್ವಿ. ಮನಸ್ಸಿಗೆ ತುಂಬಾ ಖುಷಿ ಆಯಿತು. ಆದಂಥ ಖುಷಿಯನ್ನು ವ್ಯಕ್ತಪಡಿಸೋದಕ್ಕೆ ಪದಗಳು ಸಾಕಾಗೋದಿಲ್ಲ ಅಂತ ಹೇಳ್ಬೋದು. ದೇವಸ್ಥಾನದ ಒಳಗಡೆ ಆ ನೂಕು ನುಗ್ಗಲಲ್ಲಿ ಹೋಗಿ ನಾವು ಜಗನ್ನಾಥನ ದರ್ಶನ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಗೋಪುರದ ಮೇಲೆ ಹಾರ್ತಾ ಇರುವಂಥ ಧ್ವಜ, ಆ ಗೋಪುರದ ಮೇಲಿರುವಂಥ ಸುದರ್ಶನವನ್ನು ನೋಡಿದ್ರೆ ಸಾಕು, ನಮಗೆ ದೇವರ ದರ್ಶನ ಆದಷ್ಟೇ ಖುಷಿಯಾಗತ್ತೆ. ದೇವಾಲಯದ ಒಳಗಡೆ ಮೊಬೈಲ್ ಅಥವಾ ಯಾವುದೇ ಗ್ಯಾಡ್ಜೆಟ್ಸ್ನ ಬಿಡೋದಿಲ್ಲ. ನೀವು ಲಾಕರಲ್ಲಿ ಇಟ್ಬಿಟ್ಟು ಹೋಗಬೇಕಾಗತ್ತೆ. ದೇವಾಲಯಕ್ಕೆ ಹೋಗೋದಕ್ಕೆ ನಿಮಗೆ 4 ದ್ವಾರಗಳಿರುತ್ತೆ. ಮೇಯ್ನಾಗಿ ನಿಮಗೆ ಸಿಂಹದ್ವಾರ, ಅಶ್ವದ್ವಾರ, ಅಸ್ಥಿದ್ವಾರ ಅಂತ ಯಾವುದೇ ದ್ವಾರಗಳ ಮುಖಾಂತರ ನೀವು ದರ್ಶನವನ್ನು ಮಾಡ್ಬೋದು. ಆದಷ್ಟು ಬೆಳಗ್ಗೆ ಸಮಯ ದರ್ಶನ ಮಾಡೋದಕ್ಕಿಂತ ರಾತ್ರಿ ಸಮಯದಲ್ಲೇ ದರ್ಶನ ಮಾಡಿದ್ರೆ ಬೇಗ ದರ್ಶನ ಆಗತ್ತೆ. ಹಾಗೆ ದೇವಾಲಯದ ಮುಂದೆ ತುಂಬಾ ಪಂಡಿತ್ಗಳು ಇರ್ತಾರೆ. ಬೇಗ ದರ್ಶನ ಮಾಡಿಸ್ತೀವಿ ನಿಮಗೆ ಅಂತ ತುಂಬಾ ಡಿಮ್ಯಾಂಡ್ ಮಾಡ್ತಾರೆ. ಜಾಸ್ತಿ ದುಡ್ಡು ಕೀಳೋ ಅಂಥ ಸಂಭವ ಕೂಡ ಇರುತ್ತೆ. ಹಾಗಾಗಿ ನಿಮಗೆ ಬೇಗ ದರ್ಶನ ಆಗಬೇಕು ಅಂತಂದರೆ ನೀವು ಅವರ ಜೊತೆ ಹೋಗಿ ದರ್ಶನ ಮಾಡ್ಕೊಂಡು ಅವ್ರಿಗೆ ದುಡ್ಡು ಕೊಡ್ಬೋದು. ಆದರೆ ಮ್ಯಾಕ್ಸಿಮಮ್ 1 ಗಂಟೆಯಿಂದ 2 ಗಂಟೆ ಒಳಗಡೆ ನಿಮಗೆ ದರ್ಶನ ಆಗತ್ತೆ, ಯಾರದೇ ಸಹಾಯ ಇಲ್ಲದೆ ಹೋದರೂ ಕೂಡ. ನೀವು ನಮಗೆ ಬೆಳಗ್ಗೆ ಮಾಡಿದ ದರ್ಶನಕ್ಕಿಂತನೂ ಕೂಡ ರಾತ್ರಿ ತುಂಬ ಬೇಗನೆ ದರ್ಶನ ಆಯಿತು. ಹಾಗೆ ಚೆನ್ನಾಗೂ ಕೂಡ ದರ್ಶನ ಆಯಿತು. ಇನ್ನು ಪೂರಿ ನಗರದ ಸುತ್ತಮುತ್ತ ಸಾಕಷ್ಟು ದೇವಸ್ಥಾನಗಳು ಕೂಡ ಇದೆ. ಅದನ್ನೆಲ್ಲ ನೀವು ನೋಡಬೇಕು ಅಂತಂದರೆ ಒಂದು ಆಟೋನ ಬುಕ್ ಮಾಡಿಕೊಂಡು ಎಲ್ಲ ಜಾಗಗಳನ್ನು ನೀವು ನೋಡ್ಬೋದು. ನಮ್ಮ ಜೀವನದಲ್ಲಿ ಒಂದೇ ಒಂದ್ಸಲನಾದರೂ ಭೇಟಿ ಕೊಡಲೇಬೇಕಾದಂತಹ ಪುಣ್ಯಕ್ಷೇತ್ರ ಇದು. ನಿಮಗೆ ಸಮಯ ಸಿಕ್ಕಿದ್ರೆ, ಸಾಧ್ಯವಾದರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ದೇವರ ಇಚ್ಛೆ ಇಲ್ಲದೆ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ನಾನು ಈ ಒಂದು ಕ್ಷೇತ್ರಕ್ಕೆ ಹೋದೆ ಅಂತಂದರೆ ಅದು ದೈವ ಬಲದಿಂದನೇ ಸಾಧ್ಯ ಆಗಿದ್ದು. ನನ್ನ ಕೊನೆ ಉಸಿರು ಇರೋವರೆಗೂ ಕೂಡ ಈ ಕ್ಷಣವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ಜೈ ಜಗನ್ನಾಥ್. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಯಾರಿಗಾದ್ರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋರಿಗೆ ಉಪಯೋಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗಿದ್ರೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.